Hi friends, good morning, welcome to my new YouTube channel guys. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬೆಳಗ್ಗೆ ಎದ್ದು ರೆಡಿಯಾಗಿ ನೋಡಿ ಪೂಜೆ ಮಾಡ್ಕೊಂಡಿದ್ದೀನಿ. ಸೊ ಪೂಜೆ ಮುಗ್ದಿದೆ, ಈಗ ಟಿಫನ್ ಮಾಡಬೇಕು. ಸೊ ಬೇಗ ಆಗೋದು ಮಾಡ್ಕೊಳ್ಳೋಣ, ನಮ್ಮ ಮನೆಯವ್ರಿಗೆ ಲೇಟ್ ಆಗಿದೆ. ಸೊ ಲೆಮನ್ ರೈಸ್ ಮಾಡಬೇಡ ಬನ್ನಿ. ಸೊ ನೋಡಿದ್ರಲ್ಲ, ಇವತ್ತು ಶನಿವಾರ ನಾವು ವಾರ ಮಾಡಬೇಕಿರುತ್ತೆ. ಸೊ ವಾರ ಮುಗಿಸ್ಕೊಂಡಿದ್ದೀನಿ. ಸೊ ದೇವ್ರ ದೀಪ ಹಚ್ಕೊಂಡು ಈಗ ಫುಲ್ ಮನೆ ಕೆಲಸ ಎಲ್ಲ ಮುಗ್ದಿದೆ. ಈಗ ನಾಷ್ಟ ಮಾಡಬೇಕು. ನಮ್ಮ ಮನೆಯವ್ರಿಗೆ ಟೈಮ್ ಆಗ್ತಿದೆ. ಸೊ ಅವ್ರನ್ನ ಬೇಗ ಚಿತ್ರಾನ್ನ ಅವ್ರನ್ನ ಕೆಲ್ಸಕ್ಕೆ ಕಳ್ಸೋಣ ಬನ್ನಿ. ಚಿತ್ರಾನ್ನ ಮಾಡೋದು ಹೇಗೆ, ಏನೇನು ಐಟಮ್ ಹಾಕ್ತೀನಿ ನೋಡೋಣ.
ಸೊ ಫ್ರೆಂಡ್ಸ್, ಈಗ ಚಿತ್ರಾನ್ನ ಮಾಡೋದಕ್ಕೆ ಬಾಣಲಿ ಇಟ್ಕೊಂಡಿದ್ದೀನಿ. 1-2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊತಿದ್ದೀನಿ. ಸಾಸಿವೆ ಚಿಟಪಟ ಆದಮೇಲೆ ಈಗ ಕರಿಬೇವು ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ. ಆಮೇಲೆ ಕಡಲೆ ಬೀಜ ಕಡಲೆಬೇಳೆ ಹಾಕ್ಕೊತಿದ್ದೀನಿ. ಕಡಲೆ ಬೀಜ ಒಂದು ಸ್ವಲ್ಪ ಫ್ರೈ ಆದಮೇಲೆ ಆಮೇಲೆ ಈರುಳ್ಳಿ ಹಾಕೋಣ. ಸ್ವಲ್ಪ ಕಡಲೆ ಬೀಜ ಫ್ರೈ ಮಾಡ್ಕೊಳ್ಳೋಣ. ಈಗ ಕಡಲೆ ಬೀಜ ಫ್ರೈ ಆಗ್ತಾಯಿದೆ. ಸೊ ಫ್ರೆಂಡ್ಸ್, ಈಗ ಈರುಳ್ಳಿ ಹಾಕೋತೀನಿ. ಈರುಳ್ಳಿ ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಈರುಳ್ಳಿ ಸ್ವಲ್ಪ ಬೇಗ ಗೋಲ್ಡನ್ ಕಲರ್ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗಲೇ ಹಾಕ್ಕೊಬಿಟ್ಟೆ. ಸೊ ಈಗ ಅರಿಶಿನ ಹಾಕ್ಕೊಳ್ಳೋಣ. ಅರಿಶಿನ ಒಂದು ಚಿಟಿಕೆ ಹಾಕ್ಕೊಳ್ಳೋಣ ಸಾಕು, ಅದೇ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಜಾಸ್ತಿ ಅರಿಶಿನ ಹಾಕ್ಕೊಂಬಿಟ್ರೆ ತಿನ್ನೋಕ್ಕೂ ಚೆನ್ನಾಗಿರೋದಿಲ್ಲ ಆ್ಯಂಡ್ ನೋಡೋಕ್ಕೂ ಚೆನ್ನಾಗಿರೋದಿಲ್ಲ. ಅದೇ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನಿಂಬೆಹಣ್ಣು ರಸ ಹಿಂಡ್ಕೊತಾ ಇದ್ದೀನಿ.
ಸೊ 2 ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ. ನಿಂಬೆಹಣ್ಣು ರಸ ಹಿಂಡ್ಕೊಂಡ್ಮೇಲೆ ಸೊ ಆಮೇಲೆ ಕೊತ್ತಂಬರಿ ಹಾಕ್ಕೊಂಡು ರೈಸ್ ಹಾಕ್ಕೊಂಡು ಮಿಕ್ಸ್ ಮಾಡೋದು ಅಷ್ಟೇ ಫ್ರೆಂಡ್ಸ್. ಚಿತ್ರಾನ್ನ ಸಿಂಪಲಾಗಿರುತ್ತೆ ಆ್ಯಂಡ್ ಚೆನ್ನಾಗಿರುತ್ತೆ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು, ಚಿತ್ರಾನ್ನ ರೆಡಿ. ಫಸ್ಟೇ ಕಡಲೆಬೀಜ ಕಡಲೆಬೇಳೆ ಹಾಕೋಬಿಡಿ. ಕರಿಬೇವು ಹಸಿಮೆಣ್ಸಿನ್ಕಾಯಿ ಅದು ಫ್ಲೇವರ್ ಬಿಟ್ಮೇಲೆ ಆಮೇಲೆ ಕಡಲೆಬೀಜ ಕಡಲೆಬೇಳೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ ಫ್ಲೇವರ್. ಸೊ ನೋಡಿ ಫ್ರೆಂಡ್ಸ್, ಈಗ ರೈಸ್ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಕಲರು ಲೈಟ್ ಕಲರ್ ಬಂದಿದೆ, ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಿದೆ ಆ್ಯಂಡ್ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಅದೇ ಅರಿಶಿನ ಜಾಸ್ತಿ ಹಾಕ್ಕೊಂಬಿಟ್ರೆ ಅನ್ನ ಎಲ್ಲ ಒಂಥರ ಅರಿಶಿನ ಫ್ಲೇವರ್ ಇರುತ್ತೆ, ತಿನ್ನೋದಕ್ಕಾಗೋದಿಲ್ಲ. ಸೊ ಇಷ್ಟ friends lemon rice.
Hi friends, good evening. ಎಲ್ಲರೂ ಏನು ಮಾಡ್ತಿದ್ದೀರಾ? ಸೊ ಈಗ ಟೈಮ್ ಬಂದು 6 ಗಂಟೆ ಆಗಿದೆ. ಸೊ ಪೂಜೆ ಮುಗಿಸ್ಕೊಂಡಿದ್ದೀನಿ. ಈಗ ಇನ್ನೊಂದು ಖುಷಿಯಾಗಿರೋ ವಿಷಯ ಏನು ಅಂದರೆ, ನಮ್ಮ ಮನೆಗೆ ಇವತ್ತು ನಮ್ಮ ಅಕ್ಕ ಫ್ಯಾಮಿಲಿ ಬರ್ತಿದೆ, ಮಕ್ಕಳು ಬರ್ತಿದ್ದಾರೆ, ಮತ್ತು ನಮ್ಮ ಭಾವ ಬರ್ತಿದ್ದಾರೆ. ಫುಲ್ಲು ಖುಷಿಯಾಗಿದ್ದೀನಿ. ಯಾಕಂದರೆ ಇಷ್ಟು ದಿನ ಅಂದರೆ ನಮ್ಮ ಮನೇಲಿ ನಾನು ನಮ್ಮ ಮನೆಯವರು ಇಬ್ಬರೇ ಇರ್ತಿದ್ವಿ, ಮನೆ ಸೈಲೆಂಟಾಗಿರ್ತಿತ್ತು. ಮನೆಗೆ ಯಾರಾದರೂ ಬರ್ತಾರೆ ಅಂದರೆ ಎಲ್ಲರಿಗೂ ಖುಷಿ ಆಗುತ್ತಲ್ಲ. ಸೊ ಮಕ್ಕಳು ಬರ್ತಿದ್ದಾರೆ ಅಂದರೆ ಇನ್ನೂ ಖುಷಿ ಆಗುತ್ತೆ. ಸೊ ಫ್ರೆಂಡ್ಸ್, ಮಾತಲ್ಲಿ ಹೇಳೋಕ್ಕಾಗ್ತಿಲ್ಲ ನಾನು ಎಷ್ಟು ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ ಅಂದರೆ. ಯಾಕಂದರೆ ಈಗ ನನ್ನ ಹಸ್ಬೆಂಡ್ ಕಡೆ ಫ್ಯಾಮಿಲಿಯಲ್ಲಿ ಅಂತ ಬಂದರೆ ನಾನು ಅವ್ರ ಜೊತೆನೇ ಜಾಸ್ತಿ ಕ್ಲೋಸ್ ಆಗಿರೋದು. ಅವ್ರು ನನಗೆ ಒಳ್ಳೆ ಗುಡ್ ಗೈಡರ್ ಕೂಡ. ಯಾಕಂದರೆ ಈಗ ನಾನು ಏನಾದರೂ ತಿಳಿದ್ರೆ ತಪ್ಪು ಮಾಡ್ತಿದ್ರೆ ಇದು ಹಿಂಗಲ್ಲ ಹಿಂಗೆ ಮಾಡು ಅಂತ ಹೇಳ್ತಾರೆ. ತುಂಬ ವಿಷಯದಲ್ಲಿ ಅವ್ರು ನನಗೆ ಹೆಲ್ಪ್ ಮಾಡಿದ್ದಾರೆ. ಬಟ್ ತುಂಬ ವಿಷಯದಲ್ಲಿ ಅವರು ನನ್ನ ಪರ, ನನ್ನ ಗಂಡನ ಪರ ನಿಂತಿದ್ದಾರೆ ಕೂಡ. ಸೊ ಹಾಗಾಗಿ ಅವರಂದರೆ ಏನೋ ಒಂಥರ ಓಕೆ ಕ್ಲೋಸ್ ಅಂತ ಇದ್ದೀವಿ. ಬಟ್ ಅವ್ರು ಬರ್ತಿದ್ದಾರೆ ನಮ್ಮ ಮನೆಗೆ for the first time stay ಆಗೋದಕ್ಕೆ 2-3 ಡೇಸ್ ಅನ್ನೋ ವಿಷಯಕ್ಕೆ ನಂಗೆ ತುಂಬ ಖುಷಿ ಆಗ್ತಿದೆ. ಅದನ್ನು ಮಾತಲ್ಲಿ ಎಕ್ಸ್ಪ್ರೆಸ್ ಮಾಡೋಕೆ ಆಗ್ತಿಲ್ಲ. ಸೊ ಅವ್ರು ಬಂದಮೇಲೆ ಅವ್ರನ್ನ ತೋರಿಸ್ತೀನಿ. ಮೇ ಬಿ ಅವರು ಶೈ ಆಗ್ಬೋದು ವಿಡಿಯೋದಲ್ಲಿ ಕಾಣಿಸ್ಕೊಳ್ಳೋದಕ್ಕೆ. ಮಕ್ಕಳನ್ನು ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ನಿನ್ನೆ ವ್ಲಾಗಲ್ಲಿ ಹಾಕಿದ್ದೆ ಸರ್ಪ್ರೈಸ್ ಗಿಫ್ಟ್ ಅಂತ. ನಮ್ಮ ಮನೆಯವರು ನನಗೆ ಗೊತ್ತಿಲ್ಲದಿರ ಬುಕ್ ಮಾಡಿ ಸರ್ಪ್ರೈಸಾಗಿ ನೆನ್ನೆ ರಾತ್ರಿ ನಾನು ವ್ಲಾಗ್ ಎಂಡ್ ಮಾಡಿದ್ಮೇಲೆ ತಂದುಕೊಟ್ರು. ಸೊ ಹಾಗಾಗಿ ನಾನು ಇದನ್ನು ವೀಡಿಯೋ ಮಾಡಿ ಹಾಕಲಿಲ್ಲ. ಸೊ ಈಗ ವೀಡಿಯೋ ಮಾಡ್ತಿದ್ದೀನಿ, ಬನ್ನಿ ಹೇಗಿದೆ ಅನ್ಬಾಕ್ಸ್ ಮಾಡೋಣ. ಸೊ ಫ್ರೆಂಡ್ಸ್ ನೋಡಿ, ಇದು ಹೀಗಿದೆ. ಇದಕ್ಕೆ ರಿಮೋಟ್ ಕೂಡ ಬಂದಿದೆ ಫ್ರೆಂಡ್ಸ್. ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಈಗ ಯಾರಾದರೂ ಏನಾದರೂ ಮಾಡಬೇಕಂದ್ರೆ ಮನೇಲಿರೋರು ಈ ಥರ ಒಂದು ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಿದ್ರು ಅದು ತುಂಬ ಖುಷಿ ಕೊಡುತ್ತಲ್ವ. ಸೊ ಹಾಗಾಗಿ ನನಗಂತೂ ತುಂಬ ಖುಷಿ ಆಯಿತು ಇದು ತಂದಿದ್ದು. ಸೊ thanks ಹೇಳ್ತೀನಿ ಅಷ್ಟೇ ನಮ್ಮ ಮನೆಯವ್ರಿಗೆ. ಲವ್.
ಮತ್ತೆ ನೀವು.
ಹ್ಞೂ ಸೊ ಫ್ರೆಂಡ್ಸ್, ಈಗ ನಮ್ಮ ಮನೆಯವರೆಲ್ಲ ಬಂದರು ಸಾಯಂಕಾಲ. ಸೊ ಮನೇಲಿ ಇದ್ದು ಬೋರ್ ಆಯಿತು. ಸೊ ಹಾಗಾಗಿ ನಾವೀಗ ನಮ್ಮ ಮನೆ ಹತ್ರ ಮಾಲ್ ಇತ್ತು ಅಂತ ಮಾಲಿಗೆ ಬಂದಿದ್ದೀವಿ. ಅಲ್ಲಿ ಕ್ರಿಸ್ಮಸ್ ಡೆಕೋರೇಷನ್ ಸಖತ್ತಾಗಿ ಮಾಡಿದ್ದಾರೆ. ಸೊ ಬನ್ನಿ, ಏನೇನು ಡೆಕೋರೇಷನ್ ಮಾಡಿದ್ದಾರೆ, ಹೇಗೆ ಹೇಗೆ ಡೆಕೋರೇಷನ್ ಮಾಡಿದ್ದಾರೆ ಎಲ್ಲ ತೋರಿಸ್ತೀನಿ. ಹಾಯ್ ಮಾಡು ಮನೆ. ಸೋಜು, ಹಾಯ್ ಮಾಡವ. ಹಾಯ್ ಹಾಯ್ ಮಾಡಲ್ವಾ ನೀನು? ಸೊ ಫ್ರೆಂಡ್ಸ್, ಈಗ ಮಾಲ್ ಒಳಗೆ ಬಂದಿದ್ದೀನಿ. ನೋಡಿ ಮಾಲ್ ಹೇಗಿದೆ. ಸೊ ನಿಮಗೆ ಡೆಕೋರೇಷನ್ ಎಲ್ಲ ತೋರಿಸ್ತೀನಿ, ಮಾಲಲ್ಲಿ ಹೇಗೆ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅಂತ. ಬನ್ನಿ ನೋಡೋಣ. ಸೋಜು, ಚೆನ್ನಾಗಿದೆ? ಚೆನ್ನಾಗೈತೆ ಪೃಥ್ವಿ.
ಸೊ ಫ್ರೆಂಡ್ಸ್, ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.